ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತು ನಮ್ಮ ಈ ಸೀಸನ್ನ ಮೊಟ್ಟ ಮೊದಲನೇ miracle fruit ನನ್ನ ಕೈಯಲ್ಲಿದೆ. ಎಷ್ಟು ಚಿಕ್ಕದಾದಂಥ ಹಣ್ಣು, ಆದರೆ ಎಷ್ಟು ಸ್ಟ್ರಾಂಗ್ ಅನ್ನೋದನ್ನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಇದನ್ನು miracle fruit ಅಂತ ಯಾಕೆ ಕರೀತಾರೆ? ಮಿರಾಕಲ್ ಅಂತಂದರೆ ಏನು? ಮಿರಾಕಲ್ ಅಂತಂದರೆ ಮ್ಯಾಜಿಕ್ ಅಂತ. ಏನು ಮ್ಯಾಜಿಕ್ ಆಗಿದ್ರೆ ಯಾಕೆ ಈ ಹಣ್ಣಿಗೆ ಮ್ಯಾಜಿಕ್ ಅನ್ನುವಂಥ ಹೆಸರು? ಯಾಕೆ ಅಂತಂದರೆ ಈ ಹಣ್ಣನ್ನು ನೀವು ತಿಂದರೆ ತಿಂದ ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ ನಿಮ್ಮ ನಾಲಿಗೆಯಲ್ಲಿರುವಂತಹ ಟೇಸ್ಟ್ ಬಡ್ಗಳಲ್ಲಿ ಹುಳಿಯಾದ ರುಚಿಯನ್ನು ರೆಕಗ್ನೈಸ್ ಮಾಡುವ ಶಕ್ತಿಯನ್ನು ಅದು ಕಳ್ಕೊಂಡು ಆ ಹುಳಿಯನ್ನು ಸಿಹಿ ಅಂತ ನಿಮಗೆ ಸೆನ್ಸೇಷನ್ ಕೊಡುತ್ತೆ, ಅಂತಹ ಭ್ರಮೆಯನ್ನು ಕ್ರಿಯೇಟ್ ಮಾಡುತ್ತೆ. ಅದಕ್ಕಾಗಿಯೇ ಇದನ್ನು miracle fruit ಅಥವಾ ಮ್ಯಾಜಿಕ್ fruit ಅಂತ ಹೇಳುವಂಥದ್ದು. ಇದಕ್ಕೆ ಸಂಸ್ಕೃತ ಹೆಸರು ನನಗೆ ಗೊತ್ತಿಲ್ಲ, because ನಮ್ಮ ಗ್ರಂಥಗಳ ಪ್ರಕಾರದಲ್ಲಿ ಅಥವಾ ಇದು ಈವನ್ ಬೊಟ್ಯಾನಿಕಲಿ ನೋಡೋದಾದರೂ ನಮ್ಮ ಇಲ್ಲಿಯ ಭಾರತೀಯ ಸಸ್ಯ ಅಲ್ಲ ಇದು. ಹಾಗಾಗಿ ನನಗೆ ಇದರ ಸಂಸ್ಕೃತ ಹೆಸರು ಗೊತ್ತಿಲ್ಲ. ನಿಮ್ಗೆ ಯಾರಿಗಾದರೂ ಗೊತ್ತಿದ್ದರೆ ನೀವು ಇದರ ಬಗ್ಗೆ ಕಮೆಂಟಲ್ಲಿ ನನಗೆ ತಿಳಿಸ್ಕೊಡ್ಬೋದು. ಸೊ ಈ ಮಿರಾಕಲ್ ಫ್ರೂಟನ್ನು ನಾವು ಕಳೆದ ಎಂಟತ್ತು ವರ್ಷಗಳ ಹಿಂದೆ ಕೇರಳಕ್ಕೆ ಹೋದಾಗ ವಯನಾಡಿಂದ ಅಲ್ಲಿಯ ಒಂದು ನರ್ಸರಿಯಿಂದ ತೊಗೊಂಡು ಬಂದಿದ್ದು. ಸೊ ಈ miracle fruit ಇನ್ನೇನು ಸು ಶುರುವಾಗುತ್ತೆ ಸೀಸನ್ನು, ಇಡೀ ಗಿಡದ ತುಂಬ ಆಗುವಷ್ಟು ಹಣ್ಣಾಗತ್ತೆ. ನಾವಿಲ್ಲಿರೋ ಎಲ್ಲರಿಗೂ ಅದನ್ನ ಟೇಸ್ಟಿಗೆ ಕೊಡುವಷ್ಟು ಆಗತ್ತೆ. ಇದು ಮೊಟ್ಟ ಮೊದಲನೇ ಹಣ್ಣು, ಹಾಗಾಗಿ ಒಂದೇ ಹಣ್ಣು ಇಟ್ಕೊಂಡಿದ್ದೀನಿ. ಲಾಸ್ಟ್ ಇಯರ್ ಎಲ್ಲ ನೀವು ನೋಡಿರ್ಬೋದು ನನ್ನ ವೀಡಿಯೋಸ್ಗಳಲ್ಲಿ ಪ್ಲೇಟ್ ತುಂಬ ಮಿರಾಕಲ್ ಫ್ರೂಟನ್ನು ಇಟ್ಕೊಂಡು ಮಾಡಿರುವಂಥದ್ದು. ಈಗ ಸಿಂಗಲ್ fruit ಇರುವಂಥದ್ದು. ಈ ಹಣ್ಣನ್ನು ಇಟ್ಕೊಂಡು ಇದರ ಮಿರಾಕಲನ್ನು, ಮ್ಯಾಜಿಕನ್ನು ನಿಮಗೆ ತೋರಿಸ್ತೀನಿ. ಸೊ ಇದನ್ನು ತಿಂದ ಮೇಲೆ ಏನಾಗುತ್ತೆ ಅಂದರೆ, ಈಗ ಹುಳಿಯಾಗಿರುವಂಥ ಉದಾಹರಣೆ, ಹುಳಿ ಅಂದ ತಕ್ಷಣ ನಮಗೆ ನೆನಪಾಗೋದು ಲಿಂಬೆಹಣ್ಣು ಅಲ್ವಾ? ಈಗ ಇದು ಲಿಂಬೆಹಣ್ಣು, ನಮ್ಮದೇ ತೋಟದಲ್ಲೇ ಆದಂತಹ ಲಿಂಬೆಹಣ್ಣು. ಸೊ ಈ ಲಿಂಬೆಹಣ್ಣು ಹೇಗಿರುತ್ತೆ ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ? ಈಗ ಕಟ್ ಮಾಡಿ ಸ್ಮೆಲ್ ನೋಡ್ತಿದ್ದ ಹಾಗೇನೆ ಹುಳಿ ಫೀಲ್ ಆಗ್ತಾ ಇದೆ. ಇನ್ನು ತಿಂದು ನೋಡೋಣವಾ? ಇದು ಜಸ್ಟ್ ಎಷ್ಟು ಯಾವ ರೀತಿಯಲ್ಲಿ ಬದಲಾವಣೆ ಆಗತ್ತೆ ಅನ್ನೋದನ್ನು ಟೇಸ್ಟನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ. ಅಬ್ಬಾ, ಸಿಕ್ಕಾಪಟ್ಟೆ ಹುಳಿ ಉಂಟು. ಗೊತ್ತಿರುತ್ತಲ್ಲ, ಲಿಂಬೆಹಣ್ಣು ಅಂದಮೇಲೆ ಹುಳಿ ಇದ್ದೇ ಇರುತ್ತೆ. ಇನ್ನೊಂದು ಬೈಟ್ ತಿನ್ಲಿಕ್ಕೂ ಸಾಧ್ಯ ಇಲ್ಲದಿದ್ದಷ್ಟು ಇದು ಹುಳಿ ಉಂಟು, ಆಯಿತಾ? ಸೊ ಈ ಹುಳಿಯಾದಂತಹ ಲಿಂಬೆಹಣ್ಣು ಹೀಗೆ ಇರಲಿ. ಈಗ ನನ್ನ ಕೈಯಲ್ಲಿರೋ ಈ ಮಿರಾಕಲ್ ಫ್ರೂಟನ್ನು ತಿನ್ನೋಣ. ಇದು ಪೂರ್ತಿಯಾಗಿ ನಾಲಿಗೆಗೆ ಕೋಟ್ ಆಗೋ ರೀತಿಯಲ್ಲಿ ತಿನ್ನಬೇಕು. ಸೂಪರ್ ಆಗಿದೆ ಟೇಸ್ಟ್. ಪೂರ್ತಿ ನಾಲಿಗೆಗೆ ಅದನ್ನ ಕೋಟ್ ಆಗುವ ರೀತಿಯಲ್ಲಿ ತಿಂತಾ ಇದ್ದೇನೆ. ಹಣ್ಣು ಹುಳಿ ಸಿಹಿ ಹುಳಿ ಸಿಹಿ ಥರ ಇರುತ್ತೆ. ಹುಳಿ ತುಂಬ ಇಲ್ಲ, ಬಟ್ ಸಿಹಿ ಟೇಸ್ಟು ಯಾವ ಥರ ಅಂತ ಹೇಳೋಕ್ಕೆ ನಮ್ಮ ಕಡೆಯಲ್ಲಿ ಸಿಗುವಂಥ ಯೂಶ್ವಲ್ ಹಣ್ಣುಗಳ ಟೇಸ್ಟ್ ಅಲ್ಲ ಇದು, ಬೇರೆಯೇ ಫ್ಲೇವರ್, ಬಟ್ ಚೆನ್ನಾಗಿದೆ. ಅಂದರೆ ಯಾವುದೇ ಒಗರಾಗಲಿ, ಅಡ್ಡ ವಾಸನೆ ಆಗಲಿ, ಅಡ್ಡ ಕಂಪಾಗಲಿ ಅಂಥದ್ದೇನಿರಲ್ಲ, ತುಂಬ ಪ್ಲೆಸೆಂಟ್ ಆಗಿರುತ್ತೆ. ನಾಲಿಗೆ ಕೋಟಾಗಿದೆ, ಹಣ್ಣಿನ ಪಲ್ಪನ ಪೂರ್ತಿ ತಿಂದಾಗಿದೆ. ಹಣ್ಣಲ್ಲೊಂದು ಬೀಜ ಇರುತ್ತೆ.
ಒಂದು ಕಪ್ಪನೆಯ ಚಿಕ್ಕದಾದಂಥ ಬೀಜ ಇರುತ್ತೆ. ಸೊ ಪಲ್ಪನ್ನು ನಾನು ಪೂರ್ತಿಯಾಗಿ ತಿಂದಿದ್ದೀನಿ, ಬೀಜ ಇಲ್ಲಿಟ್ಟಿರೋದು ನೋಡಿ. ಈಗ ಕೆಲವೇ ಕೆಲವು ಸೆಕೆಂಡ್ಗಳಾಗಿರುವಂಥದ್ದು ಇದನ್ನು ತಿಂದು ಅಲ್ವಾ. ನಮ್ಮ ನಾಲಿಗೆಯಲ್ಲಿ ಎಲ್ಲ ರೀತಿಯ ಟೇಸ್ಟನ್ನು ಸೆನ್ಸ್ ಮಾಡುವಂಥ ಟೇಸ್ಟ್ ಬಡ್ಗಳಿರುತ್ತೆ. ಆ ಟೇಸ್ಟ್ ಬಡ್ಗಳು ಅಂತಂಥ ರುಚಿಯನ್ನು ಸೆನ್ಸ್ ಮಾಡುತ್ತೆ. ಅದರಲ್ಲಿ ಈ ಮಿರಾಕಲ್ ಫ್ರೂಟನ್ನು ತಿಂದ ಕೆಲವೇ ಸೆಕೆಂಡ್ಗಳಲ್ಲಿ ನಮ್ಮ ನಾಲಿಗೆಯಲ್ಲಿ ಆ ಹುಳಿ ಟೇಸ್ಟನ್ನು ಸೆನ್ಸ್ ಮಾಡುವ ಎಲ್ಲ ಟೇಸ್ಟ್ ಬಡ್ಗಳು ಹುಳಿಯನ್ನು ಸಿಹಿ ಎಂಬ ಭ್ರಮೆಯನ್ನು ನಿಮಗೆ ಕೊಡುತ್ತೆ. ಮ್ಯಾಜಿಕ್ ಅಂದರೆ ಅದೇ ತಾನೇ, ಒಂದು ಭ್ರಮೆಯನ್ನು ಹುಟ್ಟಿಸೋದು, ಅದು ರಿಯಾಲಿಟಿ ಆಗಿರಲ್ಲ. ಹಾಗೆ ಇದು ಕೂಡ ಈಗ ರಿಯಾಲಿಟಿಯಲ್ಲಿ ಈ ಹುಣಸೆ ಇದು ಏನಿದು ಲಿಂಬೆಹಣ್ಣು ಹುಳಿನೇ, ರಿಯಾಲಿಟಿಯಲ್ಲಿ ಲಿಂಬೆಹಣ್ಣು ಸಿಹಿ ಇಲ್ಲ. ಆದರೆ ಇದರ ನಂತರ ಇದನ್ನು ತಿಂದಾಗ ಇದು ಸಿಹಿ ಅನ್ನುವಂತಹ ಭ್ರಮೆಯನ್ನು ನಿಮ್ಮಲ್ಲಿ ಸೃಷ್ಟಿಸುತ್ತೆ, ನಿಮ್ಮ ಮಿದುಳಿಗೆ ಸೆನ್ಸೇಷನ್ ಆ ರೀತಿಯಲ್ಲಿ ತಲುಪೋ ಥರ ಮಾಡುತ್ತೆ. ಇದೇ ಈ ಒಂದು ಪ್ಲ್ಯಾಂಟ್ನ ಮ್ಯಾ ಮ್ಯಾಜಿಕ್ ಇದು. ನೋಡೋಣ ಇವಾಗ, ನಿಜಕ್ಕೂ ಆವಾಗಿನ ನೆನಪು ಮಾಡಿದರೆ ಈಗ ಬಾಯಿ ಹಾಕೋಕ್ಕೂ ಮನಸ್ಸಾಗ್ತಾ ಇಲ್ಲ, ಆದರೆ ಮಿರಾಕಲ್ ಫ್ರೂಟಿಂದ ಸಿಹಿ ಆಗುತ್ತೆ ಅನ್ನೋ ಧೈರ್ಯದಲ್ಲಿ ಬಾಯಿಗೆ ಹಾಕ್ತಾ ಇದ್ದೇನೆ, ನೋಡೋಣ. ಹುಳಿಯ ಲವಲೇಶವೂ ಇಲ್ಲ. ಬೇಕಿದ್ರೆ ಇಡೀ ಹಣ್ಣನ್ನು ನಾನೀಗ ಹಾಗೆ ತಿಂದ್ಬಿಡ್ಬೋದು. ಹ್ಮ್ ಹುಳಿಯ ರಸ ಬಂದಷ್ಟು ಒಳ್ಳೆ ಲಿಂಬು ಶರ್ಬತ್ ಕುಡ್ದಂಗೆ ಆಗ್ತದೆ ಡೈರೆಕ್ಟಾಗಿ. ಹ್ಮ್ ಆಹಾ, ವಾ ವಾ. ಆದರೆ ಹೊಟ್ಟೆ ಒಳಗೆ ಹುಳಿಯ ರುಚಿ ಹೋಗೋದು ಅಂದರೆ ಹುಳಿ ಕೆಲಸನೇ ಮಾಡೋದು, ಹಾಗಾಗಿ ಅತಿಯಾಗಿ ತಿಂತ ಇಲ್ಲ. ಬಟ್ ಇಲ್ಲಿ ನೋಡಿ, ಒಂದು ಬೈಟಿಗೆ ನಾನು ಹೆದರ್ತಿದ್ದವಳು ಈಗ ಇಷ್ಟೊಂದು ಅದರ ರಸ ಹೋದರೂ ನನಗೆ ಅದು ಸಿಹಿ ಅಂತ ಅನ್ನಿಸ್ತಾ ಇದೆ, ಇದು ಹುಳಿ ಅಂತ ಅನ್ನಿಸ್ತಾನೆ ಇಲ್ಲ. ಸೂಪರ್ ಆಗಿದೆ, ಒಳ್ಳೆ ಸಿಹಿ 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 ಆದಂಥ ಲಿಂಬು ಶರ್ಬತ್ ಕುಡ್ದಂಗೆ. ಹ್ಮ್ ಎಂತಹ ಸಸ್ಯ ಜಗತ್ತಿನಲ್ಲಿ ಯಾವ್ಯಾವ ರೀತಿಯ ಮ್ಯಾಜಿಕ್ಗಳಿರುತ್ತೆ. ಹ್ಮ್ ಪೂರ್ತಿ ತಿಂದ್ಬಿಡ್ಬೋದು, ಆದರೆ ಮತ್ತೆ ಪಿತ್ತ ಆಗ್ಬಾರ್ದಲ್ಲ ಹೊಟ್ಟೆಗೆ ಹೋದ್ಮೇಲೆ, ಹಾಗಾಗಿ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಸೊ ಇದು ನಮ್ಮ ಮಿರಾಕಲ್ ಫ್ರೂಟ್ನ ಮ್ಯಾಜಿಕ್. miracle fruit ಅಂತಹ ಎಷ್ಟೋ ಸಸ್ಯಗಳು ಆಯುರ್ವೇದದಲ್ಲಿದ್ದಾವೆ. ಎಷ್ಟೊಂದು ಸಸ್ಯಗಳಲ್ಲಿ ಇಂತಹ ಕ್ವಿಕ್ ಆ್ಯಕ್ಟಿಂಗ್ ಒಂದು ರಿಸಲ್ಟನ್ನು ನಾವು ನೋಡ್ಬೋದು. ಆದರೆ ಆಯುರ್ವೇದದಲ್ಲಿ ಹೇಳ್ತಾರೆ ಯೋಜಕಸ್ತತ್ರ ದುರ್ಲಭ, ಅಂದರೆ ಇರುವಂತಹ ಸಸ್ಯಗಳನ್ನು ಸರಿಯಾದ ರೀತಿಯಲ್ಲಿ ಬೆಳೆಸಿ ಅರ್ಥ ಮಾಡಿಕೊಂಡು ಕಲ್ತ್ಕೊಂಡು ಅದನ್ನು ಬಳಕೆ ಮಾಡುವವರು ಕಡಿಮೆ ಅಂತ. ಸೊ ಸರಿಯಾದ ರೀತಿಯಲ್ಲಿ ಸಸ್ಯಗಳ ಬಗ್ಗೆ ಜ್ಞಾನವನ್ನು ಪಡ್ಕೊಂಡ್ರೆ, ಆ ಸಸ್ಯಗಳ ಬಳಕೆಯನ್ನು ಅರಿತುಕೊಂಡ್ರೆ ಎಲ್ಲ ರೀತಿಯ ಸಸ್ಯಗಳಿಂದ ಕೂಡ ನಾವು ಮ್ಯಾಜಿಕ್ಕನ್ನು ಮಾಡ್ಬೋದು. ಎಲ್ಲ ರೀತಿಯ ಸಸ್ಯಗಳು ಕೂಡ ನಿಮ್ಮ ದೇಹದಲ್ಲಿನ ನೋವನ್ನು, ಸಮಸ್ಯೆಯನ್ನು, ಡಯಾಗ್ನೋಸಿಸ್ಗಳನ್ನು ಕಡಿಮೆ ಮಾಡುವಲ್ಲಿ, ನಿಮ್ಮ ಜೀವನವನ್ನು ಆರೋಗ್ಯಯುತವಾಗಿ ನಡೆಸ್ಕೊಂಡು ಹೋಗಲಿಕ್ಕೆ ಸಹಾಯ ಮಾಡುವಲ್ಲಿ ಖಂಡಿತ ಎಲ್ಲ ಸಸ್ಯಗಳು ಒಂಥರ ಮ್ಯಾಜಿಕ್ ಥರ ವರ್ಕ್ ಮಾಡಲಿಕ್ಕೆ ಸಾಧ್ಯ ಇದೆ. ಸೊ ಇಂತಹ ಮ್ಯಾಜಿಕ್ಗಳಿರುವಂತಹ ಸಸ್ಯ ಜಗತ್ತಿನ ಬಗ್ಗೆ ನಾವು ಇನ್ನಷ್ಟು ತಿಳ್ಕೊಳ್ಳೋಣ. ಈ ಸಸ್ಯ ಜಗತ್ತನ್ನು ಕಾಪಾಡ್ಕೊಂಡು ಹೋಗೋಣ. ಸಾಧ್ಯ ಆದಷ್ಟು ಮಟ್ಟಿಗೆ ಸಸ್ಯಗಳನ್ನು ಬೆಳೆಯೋಣ. ಅದಕ್ಕಾಗಿಯೇ ನೀಲಿನಿ ಪೌಡರ್ ಕೇಳಿದವರಿಗೂ ನಾವು ನೀಲಿನಿ ಬೀಜವನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ಆ ಒಂದು ನೆಪಕ್ಕಾದರೂ, ಆ ಒಂದು ಕಾರಣಕ್ಕಾದರೂ ಸಸ್ಯಗಳನ್ನು ಬೆಳೆಯುವ ಒಂದು ಅಭ್ಯಾಸ ನಮ್ಮಲ್ಲಿ ಮತ್ತೆ ಪುನಃ ಮೂಡಲಿ. ನಾವೆಲ್ಲರೂ ನಮ್ಮ ಸುತ್ತಮುತ್ತಲಿನ ಸಸ್ಯ ಸಂಪತ್ತನ್ನು ಕಾಪಾಡಿಕೊಂಡು, ಸಸ್ಯಗಳನ್ನು ಬೆಳೆಸ್ಕೊಂಡು, ಆಯುರ್ವೇದದ ಬಗ್ಗೆ ಗೌರವ ಹಾಗೂ ಪ್ರೀತಿಯನ್ನು, ನಂಬಿಕೆಯನ್ನು ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಹೆಚ್ಚಿನ ayurveda ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.